ನಮಗೆ ಇತ್ತೀಚೆಗೆ ಬೆಳವಣಿಗೆಗಳು ನೋಡಿದಾಗ ಒಂದು ಅರ್ಥ ಆಗಿರೋದೇನಂತಂದ್ರೆ, ಯಾರಾದ್ರೂ ಒಬ್ಬ ವ್ಯಕ್ತಿ ಕರ್ನಾಟಕದಲ್ಲಿ ನಾಲ್ಕು ಜನಕ್ಕೆ ಗೊತ್ತಾಗ್ಬೇಕು ಅಂತಂದ್ರೆ, ಅಥವಾ ಯಾರೋ ನಾಲ್ಕು ಜನ ಆ ವ್ಯಕ್ತಿನ ಮಾತಾಡ್ಸ್ಬೇಕು ಅಂತಂದ್ರೆ, ಆ ವ್ಯಕ್ತಿ ಏನು ಮಾಡ್ಬೇಕಾಗಿಲ್ಲ, ದರ್ಶನ್ ಅನ್ನೋ ಒಂದು ಹೆಸರು ತಗೋಬೇಕು. ಯಾಕಂದ್ರೆ ಅವ್ರ ಕಾಲಿಗೆ ಚಪ್ಪಲ್ ಹಾಕಿದ್ರು ನ್ಯೂಸ್, ಅವ್ರ ಒಳಗಡೆ ಇನ್ನರ್ ವೇರ್ ಹಾಕಿದ್ರು ನ್ಯೂಸ್, ಹಾಕಿಲ್ಲ ಅಂದ್ರೆ ನ್ಯೂಸ್. ಫಸ್ಟ್ ಒಂದ್ ಏನ್ ಹೇಳಕ್ ಇಷ್ಟಪಡ್ತೀನಿ, ದಯವಿಟ್ಟು ನೀವೆಲ್ಲ ಏನೇ ಮಾತಾಡಿ ಸರ್, ಯಾವುದೇ ಕಾರಣಕ್ಕೂ ಎಷ್ಟೇ ಕಾಲಗಳು ಇವತ್ತು ಈ ವರ್ಷ ಮಾತ್ರ ಅಲ್ಲ, ಇನ್ನು ನಮ್ಮ ಮಕ್ಳಿಗೆ, ನಮ್ಮ ಮಕ್ಕಳಾಗಿ ಅವ್ರಿಗೆ 25 ವರ್ಷ ಆದ್ರೂ ಅವ್ರಿಗೆ ಇರೋಂಥ ಭಕ್ತರು ಯಾವತ್ತೂ ಕಮ್ಮಿ ಆಗಲ್ಲ. ಯಾಕಂದ್ರೆ ಭೂಮಿ ಮೇಲೆ ಇರೋರ್ಗೆ ಹೆಸರು ಮಾಡಿರೋಂಥವ್ರು ಜನಗಳೆಲ್ಲ, ಬಟ್ ಭೂಮಂಡಲ ಇರೋರ್ಗು ಇರೋಂಥ ಹೆಸರು ನಮ್ ದರ್ಶನ್ ಸರ್ದು. ಯಾರು ಏನೇ ಮಾತಾಡಿ ಏನಾದ್ರೂ ಮಾಡ್ಕೊಳ್ಳಿ, ತಲೆ ಕೆಡ್ಸ್ಕೊಳ್ಳಲ್ಲ. ಬಟ್ ಇವತ್ತೇನ್ ಎಲ್ಲ ಅಭಿಮಾನಿಗಳು ಬಂದು ಪ್ರೀತಿಯಿಂದ ಮತ್ತೆ ಇವತ್ತು ನವಗ್ರಹ ಸಿನಿಮಾನ ಮತ್ತೆ ಸ್ವೀಕಾರ ಮಾಡ್ತಾವ್ರೆ. ನವಗ್ರಹ ಅನ್ನೋದು ರಿಲೀಸ್ ಆಗಿ ಇವತ್ತು ಯೂಟ್ಯೂಬ್ ಅಲ್ಲಿ ಇದೆ, ಟಿವಿಲೆಲ್ಲ ಬರ್ತಾ ಇದೆ. ಆದ್ರೂ ಅವ್ರ ಮೇಲಿರೋ ಪ್ರೀತಿ ಅಭಿಮಾನಕ್ಕೆ ಈ ತರ ಥಿಯೇಟರ್ ಜನ ಬಂದಿದ್ದಾರೆ. ಬಟ್ ನೆಕ್ಸ್ಟ್ ಡೆವಿಲ್ ಆದಷ್ಟು ಬೇಗ ಶೂಟಿಂಗ್ ಆಗ್ಲಿ. ಆ ತಾಯಿ ಚಾಮುಂಡೇಶ್ವರಿ, ಎಲ್ಲಾ ದೇವರುಗಳು, ಕೋಟ್ಯಾನ್ ಕೋಟಿ ದೇವರುಗಳು ನಮ್ ಬಾಸ್ಗೆ ಒಳ್ಳೇದ್ ಮಾಡ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಸರ್, ಈಗ ನವಗ್ರಹ ಸಿನಿಮಾ ರೀ ರಿಲೀಸ್ ಆಗಿದೆ, ಆದ್ರೆ ಎಷ್ಟೊಂದ್ ಕಡೆ ಫ್ರೀ ಆಗಿ ಟಿಕೆಟ್ ಹಂಚ್ತಾ ಇದ್ದಾರೆ ಅಂತ ಒಂದು ಮಾತುಗಳು ಕೇಳಿ ಬರ್ತಾ ಇದೆ. ಇದ್ರ ಬಗ್ಗೆ ನೀವು ಕ್ಲಾರಿಟಿ ಕೊಡಿ
ಸರ್, ಫ್ರೀಯಾಗಿ ಟಿಕೆಟ್ ಹಂಚ್ತಾ ಇದಾರೆ ಅಂತ ಅವ್ರ ಕಣ್ಣಿಗೆ ಏನಾದ್ರು ಕಂಡ್ರೆ, ಎಕ್ಸಾಂಪಲ್ ಇವಾಗ ಬೈ ಚಾನ್ಸ್ 4 ಜನ ಟಿಕೆಟ್ ತಗೊಳ್ಬೋದು. ನನಗೆ ಅಭಿಮಾನ, ನನಗೆ ಇವ್ರ ಮೇಲೆ ಇರೋ ಹುಚ್ಚು ಅಭಿಮಾನಕ್ಕೆ ನಾನು 100 ಜನ ಫ್ರೀಯಾಗಿ ಟಿಕೆಟ್ ನಾನು ತೆಗೆದ್ಬಿಟ್ಟು ಕೊಡ್ತೀನಿ. ಆ ತರ ಹಂಚೋದೇ ಬೇರೆ, ನಮ್ ಸಿನಿಮಾ ಬನ್ನಿ ಬನ್ನಿ ಅಂತ ಹಂಚೋದೇ ಬೇರೆ ಸರ್. ರೀ ರಿಲೀಸ್ಗೆ ಈ ಲೆವೆಲ್ ಕ್ರೇಜ್ ಇದೆ ಅಂದ್ರೆ ಆ ತರ ಹಂಚಿಸ್ಕೊಳ್ಳೋ ಅಂತ ಯೋಚನೆ ಇಲ್ಲ ನಮ್ಗೆ, ಆಯ್ತಾ? ಇದೇನೋ ಇವಾಗ ನಾರ್ಮಲ್ ಆಗಿ ಇದು ಎಲ್ಲೋ ಒಂದ್ ಕಡೆ ಕೆರೆ ಅಲ್ಲ, ಇದು ಸಮುದ್ರ. ನಮ್ ಸುತ್ತ ಇರೋದು ಸಮುದ್ರದಂತ ಅಲೆಗಳು d boss fans. ಇವಾಗ ಯಾರ ತರನೋ ಹಂಚಿಸ್ಕೋಬೇಕು ಅಥವಾ ಹಂಚಿಸ್ಬಿಟ್ಟು ಸಿನಿಮಾ ನೋಡಿ ತೋರ್ಸ್ಬೇಕು ಅನ್ನೋ ಸೀನೇ ಇಲ್ಲ ಸರ್. ಹಂಗಿದ್ರೆ ಏನಕ್ಕೆ ಸರ್ ಇವತ್ತು ಇಂಡಸ್ಟ್ರಿ ನೋಡಿದ್ರಲ್ಲ ಸರ್, ಬಾಸ್ ಇವಾಗ ಏನ್ 100 ದಿನ ಅವರು ವನವಾಸದಲ್ಲಿ ಇದ್ರಲ್ಲ, 100-120 ದಿನ, ಆ 120 ದಿನ 4 ಸಿನಿಮಾ ರಿಲೀಸ್ ಆಗೈತೆ. ಯಾರಾದ್ರೂ ಬೇರೆ ಮಾಡ್ಬಿಟ್ಟು ತೋರಿಸ್ಲಿ ಸರ್. ಸುಮ್ನೆ ಯಾರೋ 4 ಜನ ಮಾತಾಡ್ತಾರೆ ತಲೆ ಕೆಡ್ಸ್ಕೋಬಾರ್ದು. ಇವಾಗ ನಮ್ ಬ್ರದರ್ ಹೇಳಿದ್ರು ಏನಂದ್ರೆ ಸರ್, ಅವರು ನಮ್ಗೆ ತೇರ್ತಾರ, ಬೇರೆವ್ನ್ ಯಾವನಾದ್ರೂ ಬಂದ್ವಾ ಪ್ರೀತಿಯಿಂದ ಕೈ ಮುಗಿದ್ವಾ ಪ್ರೀತಿಯಿಂದ ಎಳಿಯಕ್ ನೋಡ್ಬೇಕು, ಎಳ್ಕೊಂಡ್ ಹೋಗಕ್ ನೋಡ್ಬಾರ್ದು, ನಮ್ಮ ಮೇಲೆ ಹರ್ಕೊಂಡ್ ಹೋಗ್ಬಿಡ್ತಾರೆ. ಫಸ್ಟ್ ಅದನ್ನ ಮೈಂಡ್ ಅಲ್ಲಿ ಇಟ್ಕೊಂಡು ಒಂದು ಏನೇ ಅವ್ರ ಬಗ್ಗೆ ಊಹಾಪೋಹಗಳು ಮಾತಾಡ್ಬೇಕಾದ್ರೂ ನಾ ಅಭಿಮಾನಿಗಳು, ಎಲ್ಲ ಅಭಿಮಾನಿಗಳು ಕೇಳ್ಕೊಳ್ಳೋದು ಇಷ್ಟೇನೆ. ಅವ್ರು ಇವಾಗ ಏನು ಅವ್ರು ಬೆಳೆಸ್ದವ್ರೆ ಅವ್ರನ್ನ ತಿರುಗಿ ನೋಡ್ತಾ ಇಲ್ಲ, ಇನ್ನು ಅವ್ರನ್ನ ಬಳಸ್ಕೊಳಕ್ ನೋಡ್ತಾವ್ರೆ. ಬಳಸ್ಕೊಳ್ಳಿ ಬಿಡಿ ಸರ್. ಒಂದು ಕರ್ನಾಟಕದಲ್ಲಿ ಪ್ರಮೋಷನ್ ಅಥವಾ 4 ಜನ ನಮ್ಗೆ ಗುರುತಿಸ್ಬೇಕು ಅಂದ್ರೆ ಆ ತರ ಒಂದು ಯಾವ್ದಾದ್ರು ಒಂದು ಬ್ರ್ಯಾಂಡ್ ಹೆಸರು ತಗೋಬೇಕು ಅಂದ್ರೆ ಎಂಟೈರ್ ಕರ್ನಾಟಕದಲ್ಲಿ ಒಂದೇ ಬ್ರ್ಯಾಂಡ್ ಹೆಸರು ಇರೋದು ಅಂತ ದರ್ಶನ್ ಸರ್ ಮಾತ್ರ. ಒಂದ್ ಹೆಸರು ತಗೊಂಡು ಹೆಂಗ್ ಬೇಕಾದ್ರೆ ಏನ್ ಬೇಕಾದ್ರೂ ಮಾತಾಡ್ಬೋದು. ಯಾಕಂದ್ರೆ ಅವ್ನ್ ಬ್ರ್ಯಾಂಡ್ ಆಗಿ ಹೋಗ್ಬಿಟ್ಟೈತೆ. ಇನ್ನೊಬ್ರನ್ನ ಯಾರನ್ನ ತಗೊಂಡ್ರು ಆಗಲ್ಲ, ಯಾರನ್ನು ತಗೊಳ್ಳೋದು ಇಲ್ಲ. ಈ ಜನಗಳಿಗೆ ಹೆಂಗೆ ಅಂದ್ರೆ ಕೆಲವರಂತೂ ಅದನ್ನ ಒಂದ್ ಕೆಲಸ ಮಾಡ್ಕೊಂಡ್ಬಿಟ್ಟವ್ರೆ. ನಾನ್ 4 ಜನ ಗೊತ್ತಾಗ್ಬೇಕಾ, ದರ್ಶನ್ ಏನೋ ಮಾಡಿದ ಅದ್ರ ಬಗ್ಗೆ ಕಂಪ್ಲೇಂಟ್ ಮಾಡ್ಬೇಕು, ನಾನು ಇನ್ನ 4 ಜನ ನನ್ಗೆ ಯಾರಾದ್ರೂ ಮಾತಾಡ್ಸ್ಬೇಕಾ, ನನ್ ವಿಡಿಯೋಗಳು 4 ಜನಕ್ಕೆ ಶೇರ್ ಆಗ್ಬೇಕಾ, ಒಂದು ದರ್ಶನ್ ಸರ್ ಬಗ್ಗೆ ಒಳ್ಳೇದ್ ಮಾತಾಡ್ಬೇಕು ಇಲ್ಲ ಕೆಟ್ಟದ್ ಮಾತಾಡ್ಬೇಕು, ಟೈಮ್ ನೋಡ್ಕೊಂಡು ಎರಡ್ ಕಡೆನೂ ಮಾತಾಡ್ಬೇಕು. ಇದು ಜನಗಳ ಮೈಂಡಲ್ಲಿ ಫಿಕ್ಸ್ ಆಗೋಗಿದೆ.
ನಮ್ಮ ಬಾಸ್ ಬಗ್ಗೆ ಮಾತಾಡಿದ್ರೇನೆ ಅವ್ರ ಚಾನಲ್ ನೋಡೋದು.
ಆದ್ರಿಂದ ಯಾರು ಏನೇ ಮಾತಾಡಿದ್ರು ನಾವು ತಲೆ ಕೆಡಿಸ್ಕೊಳ್ಳೋದು.
ನಮ್ಮ ಬಾಸ್ ಬಗ್ಗೆ ಮಾತಾಡಿದ್ರೇನೆ ಅವ್ರ ಚಾನಲ್ ನೋಡೋದು. ಅದಕ್ಕೆ ನಮ್ಮ ಬಾಸ್ ಬಗ್ಗೆ ಮಾತಾಡೋದು, TRPಗೋಸ್ಕರ ಮಾತಾಡೋದು. TRPಗೋಸ್ಕರ ಒಬ್ಬ ಮನುಷ್ಯನ ಬಗ್ಗೆ ಕೀಳಾಗಿ ಮಾತಾಡ್ತಿದ್ರೆ ಧರ್ಮ ಯಾವತ್ತೂ ಬಿಡಲ್ಲ, ರಿಟರ್ನ್ ಬಂದೇ ಬರ್ತಾರೆ.
ಸರ್. ಕ್ವಶನ್ ಕೇಳು.
ಸರ್, ಇವಾಗ ಏನು darshan ಫ್ಯಾನ್ಸ್ಗಳು ಕೊಲೆ ಬೆದರಿಕೆ ಹಾಕಿದ್ದಾರೆ ಅಂತ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ದರ್ಶನ್ ಅವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಜೈ d boss.
ಸರ್, ಒಂದು ಕೊಲೆ ಬೆದರಿಕೆ ಹಾಕಿದಾರೆ ಅಂತ ದರ್ಶನ್ ಸರ್ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಲ್ವಾ? ಅದು ಇವಾಗ ಏನ್ ಕಾನೂನು ಏನಿದೆ, ಕಾನೂನು ಮೂಲಕ ಇವಾಗ ಆ ತರ ಕೊಲೆ ಬೆದರಿಕೆ ಹಾಕಿದ್ರೆ ಇವಾಗ ಯಾರೇ ಮಾತಾಡಿದ್ರು ತಪ್ಪು ಸರ್. ಒಂದು ನಾವು ಕೇಳೋದಿಷ್ಟೇ ಸರ್, ನಮ್ಮವ್ರ ಹೆಸರು ತಗೋಬೇಡಿ. ನಿಮ್ಗೆ ಅದೊಂದು ವ್ಯಕ್ತಿ ಇರ್ಬೋದು, ನಮ್ಗೆ ಅದೊಂದು ಶಕ್ತಿ ಸರ್. ಇವಾಗ ಮತ್ತೆ ಇನ್ನೊಂದು, ತಂದೆ ತಾಯಿ ಮಾತ್ರ ಬಾಸ್.
ಅಲ್ಲ, ರಿಷಿ ಅವರು ಲೈವ್ ಬಂದ್ಬಿಟ್ಟು ಹೇಳಿದ್ದಾರೆ, ಹೌದು ನಾನು ದರ್ಶನ್ ಫ್ಯಾನು, ನಿನ್ನ ನಾನು ಸಾಯಿಸ್ತೀನಿ ಅಂತ ರಿಷಿ ಅವರೇ ಲೈವ್ ಅಲ್ಲಿ ಹೇಳಿದ್ದಾರೆ.
ಹಾ ಸರ್, ಒಂದ್ ನಿಮಿಷ, ಅವ್ರು ಲೈವಿಗೆ ಬಂದು ಹೇಳಿದಾರಲ್ವಾ, ಅದ್ರ ಬಗ್ಗೆ ನೀವು ಅವ್ರ ಹತ್ರ ಕೇಳ್ಬೇಕು. ಯಾಕಂದ್ರೆ ರಿಷಿ ಅವರು ನಮ್ಗೆ ಪರಿಚಯ ಇಲ್ಲ, ನಾವ್ ಎದುರುಗಡೆ ನೋಡಿಲ್ಲ. ಅವರು ನಮ್ ತರ ಒಬ್ರು ಭಕ್ತರಲ್ಲ. ಯಾಕಂದ್ರೆ ದರ್ಶನ್ ಸರ್ನ ಪ್ರೀತಿ, ಅವ್ರು ದರ್ಶನ್ ಸರ್ ಬಗ್ಗೆ ಪ್ರೀತಿ, ಅವ್ರು ಇನ್ನೊಂದು ಮೆನ್ಷನ್ ಮಾಡಿ ಹೇಳಿದ್ದಾರೆ, ನಾವ್ ಎಲ್ರಿಗೂ ಸಾಂಗ್ ಬರ್ದಿದೀವಿ ಎಲ್ಲಾರ ವಿಚಾರಕ್ಕೂ. ಬಟ್ ಅವರು ದರ್ಶನ್ ಪರ್ಟಿಕ್ಯುಲರ್ ಆಗಿ ದರ್ಶನ್ ಸರ್ ವಿಚಾರಕ್ಕೆ ಅಂತ ಹೇಳ್ತಾ ಇಲ್ಲ, ಕೆಲವೊಂದು ಈ ತರ ಎಲ್ಲ ಬೇರೆ ಬೇರೆ ವಿಚಾರಗಳಿಗೆ ರಿಯಾಕ್ಟ್ ಮಾಡುವಂತ ವ್ಯಕ್ತಿಗಳಿಗೆ ಅಂತ ಮೆನ್ಷನ್ ಮಾಡಿ ಹೇಳಿದ್ದಾರೆ. ಸೊ ಅದರಿಂದ ಇದ್ರ ಬಗ್ಗೆ ಅವ್ರು ಹಾಕಿರುವಂತ ಏನ್ ಇವಾಗ ಬೆದರಿಕೆ ಹಾಕಿದಾರೆ ಅದು ಇದು ಅಂತ ಏನಿದೆ, ಅದ್ರ ಬಗ್ಗೆ ಅವ್ರ ಎದುರುಗಡೆ ಸಿಕ್ಕಾಗ ಒಂದ್ಸಲ ಅವ್ರ ಹತ್ರನೇ ಕೇಳಿ ನೋಡ್ಬೇಕು. ಯಾಕಂದ್ರೆ ಇವಾಗ ನಾವು ಅವ್ರ ಎದುರುಗಡೆ ಯಾವತ್ತು ಮಾತಾಡಿ.
ಓಕೆ, ಮೂವಿ ನೋಡಿದ್ರಾ ಬೆಳಿಗ್ಗೆ?
ಇಲ್ಲ ಸರ್, ನೋಡ್ಬೇಕು ಇವಾಗ.
ಓಕೆ, ಹೆಂಗಿದೆ ಕ್ರೇಜ್? ಹೆಂಗ್ ನೋಡಿ ಹೆಂಗ್ ಅನಿಸ್ತಾ ಇದೆ?
ಸರ್, ಆಕ್ಚುಲಿ ಇವಾಗ ತುಂಬಾ ಕ್ರೌಡ್ ಇದೆ. ಬೆಳಗ್ಗೆ ಒಂದು ಶೋ ಮುಗ್ದಿದೆ, ಹಾಲಭಿಷೇಕ ಮಾಡಿದ್ದಾರೆ, ಪಟಾಕಿ ಹೊಡೆದಿದ್ದಾರೆ, ನಾನು ಸ್ವೀಟ್ ಹಂಚಿದ್ದೀನಿ. ಸೊ ಈ ತರ ದಿನ ಒಂದೊಂದು ಮಾಡ್ತೀವಿ ಸರ್. ಯಾಕಂದ್ರೆ ಬಾಸ್ಗೆ ನಮ್ಮ ಸಪೋರ್ಟ್ ಯಾವಾಗಲೂ ಇರುತ್ತೆ. ಬಾಸ್ಗೆ ನಾನು ಹೇಳೋದು ಇಷ್ಟೇ ಸರ್, ಏನು ಅಂದ್ರೆ ಯಾರು ಏನಂದ್ರೂ ನೀವು ತಲೆ ಕೆಡ್ಸ್ಕೊಬೇಡಿ. ನಿಮ್ದೊಂದು ದೊಡ್ಡ ಸಾಮ್ರಾಜ್ಯ ಇದೆ, ಆ ಸಾಮ್ರಾಜ್ಯಕ್ಕೆ ನೀವೇ ರಾಜ. ಸೊ ರಾಜಂಗೆ ಎದುರ್ಕೊಳ್ಳೋ ಇದು ಬೇಡ ಅಂತ ನಾನು ಹೇಳ್ತೀನಿ ಸರ್.
ಓಕೆ, ಅಂದ್ರೆ ಓಕೆ, ಹೌದು.
ಯಾವತ್ತಿದ್ರು ರಾಜ ರಾಜನೇ ಅಲ್ವಾ? ಹಂಗಾಗಿ ರಾಜಂಗೆ ನಾವು ಸಪೋರ್ಟ್ ಮಾಡ್ತೀವಿ.
ಸೊ ನೀವೆಲ್ಲ ಸೇರಿ ಅವ್ರಿಗೆ ಧೈರ್ಯ ತುಂಬ್ತಾ ಇದ್ದೀರಾ.
ಹೌದು ಸರ್, 100% ಧೈರ್ಯ ತುಂಬ್ತೀವಿ
ಸೊ ಮತ್ತೆ ದರ್ಶನ್ ಅಭಿಮಾನಿಗಳಿಗೆಲ್ಲ ಏನ್ ಹೇಳಕ್ ಇಷ್ಟಪಡ್ತೀರಾ?
ಸರ್. ಅದೇ ಗದ್ದಲ ಮಾಡ್ಕೋಬೇಡಿ, ಎಂಜಾಯ್ ಮಾಡಿ, ಹಬ್ಬ ಮಾಡಿ ಆಯ್ತಾ. ಇವತ್ತು ನಮ್ಗೆ ಹಬ್ಬ, ಹಬ್ಬನ ಸೆಲೆಬ್ರೇಷನ್ ಮಾಡಿ. ಯಾಕೆ ಗೊತ್ತಾ, ಇವಾಗ ನಮ್ಮ ಬಾಸ್ಗೆ ಇಟ್ಟಿರೋದು 1000 ಕಣ್ಗಳು, ಒಂದ್ ಕಣ್ಣಲ್ಲ. ಸೊ ನಾವು ಆ ಕಣ್ಗಳನ್ನೆಲ್ಲ ದಾಟ್ಕೊಂಬಂದ್ರೆ ನಾವು ಬಾಸಿಗೆ ಸಪೋರ್ಟ್ ಮಾಡ್ದಂಗಾಗುತ್ತೆ. ಸೊ ಬಾಸ್ನ ನಾವು ಯಾವ್ದೇ ಕಾರಣಕ್ಕೂ ಕೆಟ್ಟ ದೃಷ್ಟಿಗೆ ನಮ್ಗಳಿಂದ ಅವ್ರಿಗೆ ಕೆಟ್ಟದಾಯ್ತು ಅನ್ನೋದು ಬೇಡ. ಅದನ್ನಂತೂ ನಾನು ಕೇಳ್ಕೊತೀನಿ ಸರ್. ಯಾರು ಅಂತವ್ರಿಲ್ಲ. ಇದೇನು ಅಂದ್ರೆ ಬೇರೆಯವರು ಇರ್ತಾರಲ್ಲ ಸರ್, ಅವರು ನಮ್ಮ ಬಾಸ್ಗೆ ಕೆಟ್ಟ ಹೆಸರು ತರಕ್ ಮಾಡ್ತಾರೆ. ಸೊ ನಾವುಗಳು ಅದಕ್ಕೆ ಅವಕಾಶ ಕೊಡಬಾರ್ದು. ಫಿಲಿಮ್ ನೋಡ್ಬೇಕು, ಪಟಾಕಿ ಹೊಡಿಬೇಕು, ಹಾಲು ಅಭಿಷೇಕ ಮಾಡ್ಬೇಕು, ನಮ್ಗೆ ಏನ್ ಬೇಕೋ ಡ್ಯಾನ್ಸ್ ಮಾಡ್ಬೇಕು, ಎಲ್ಲ ಮಾಡ್ಬೇಕು. ನಾನ್ ಕೇಳೋದು ತೊಂದ್ರೆ ಅಂತೂ ಮಾಡಬಾರ್ದು ಸರ್, ಪೊಲೀಸವ್ರಿಗೂ ತೊಂದರೆ ಕೊಡಬಾರ್ದು. ಈಗ ಲಾಸ್ಟ್ ಟೈಮ್ ಹಂಗೆ ಆಗಿ ಈ ಥಿಯೇಟ್ರಲ್ಲಿ ಶೋನೇ ರಿಲೀಸ್ ಆಗಿಲ್ಲ. ಒಂದ್ ಶೋ ರಿಲೀಸ್ ಮಾಡ್ಬಿಟ್ಟು ಆಮೇಲೆ ಶೋನೇ ಬಿಡ್ಲಿಲ್ಲ. ಅದಕ್ಕೆ ಅವಕಾಶ ಕೊಡ್ಬೇಡಿ, ಯಾಕಂದ್ರೆ ಬಾಕ್ಸ್ ಆಫೀಸು ತುಂಬಿಸ್ಬೇಕು ನಾವು ನಮ್ಮ ಬಾಸಿಂದ. ಸೊ ಅದನ್ನೋಸ್ಕರ ನಾನು ಕೇಳ್ಕೊತೀನಿ, ಎಲ್ಲರೂ ಸಪೋರ್ಟ್ ಮಾಡಿ, ಗಲಾಟೆ ಗದ್ದಲ ಮಾಡ್ಕೋಬೇಡಿ, ಅಷ್ಟಂತೂ ಹೇಳ್ತೀನಿ
ಮೇಡಮ್, ಜಗದೀಶ್ ಅವರು ಬಂದು ಫಸ್ಟ್ ಬಿಗ್ ಬಾಸ್ ಮನೆಗೆ ಹೋಗೋಕ್ಕಿಂತ ಮುಂಚೆ ಫ್ರೀಡಮ್ ಪಾರ್ಕ್ ಅಲ್ಲಿ ಅವ್ರ ಬಗ್ಗೆನೇ ಮಾತಾಡಿ ಅವರು ಸಪೋರ್ಟ್ ಆಗಿ ಮಾತಾಡೋದು. ಬಟ್ ಬಿಗ್ ಬಾಸ್ ಮನೆಯಿಂದ ಆಚೆ ಬಂದ್ಮೇಲೆ ಅವ್ರ ವಿರುದ್ಧವಾಗಿ ಮಾತಾಡ್ತಾರೆ. ಸೊ ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಸರ್. ಕೆಲವ್ರಿಗೆ ಏನ್ ಗೊತ್ತಾ ಸರ್, ಇವಾಗ ಬಾಸ್ ಬಂದಿರೋದೇ ತಡ್ಕೊಳಕ್ ಆಗ್ತಿಲ್ಲ. ಆ ಥರ ಈ ಥರ 1000 ಬರುತ್ತೆ, ಅದನ್ನ ಫೇಸ್ ಮಾಡಕ್ ನಮ್ ಬಾಸ್ ಇದಾರೆ ಸರ್. ಏನಾದ್ರು ಮಾಡ್ಕೊಳ್ಳಿ, ಹೇಳ್ತಲ್ವಾ, ಒಂದ್ ಆಳಿಗೆ ಕೆಳಗಡೆ ಬಿದ್ರೆ 100 ಕಲ್ಲು, ಅದ್ರಲ್ಲಿ ನಾವು ತಲೆ ಕೆಡಿಸ್ಕೋಬಾರ್ದು. ನಮ್ ದಾರಿನ ಆನೆ ನಡೆದಿದೆ ದಾರಿ ಅಲ್ವಾ? ನಾಯಿಗಳು 1000 ನಾಯಿ ಬೊಗಳಿದ್ರು ನಾವು ತಲೆ ಕೆಡಿಸ್ಕೋಬಾರ್ದು ಅಲ್ವಾ? ಸೊ ಹಂಗಾಗಿ ನಮ್ ಕೆಲಸ ನಾವು ಮಾಡ್ಬೇಕು ಸರ್. ಅದಕ್ಕೆಲ್ಲ ಬಾಸ್ ನೋಡ್ಕೋತಾರೆ, ಅವ್ರು ಅವ್ರಿದ್ದಾರೆ.
ಅವ್ರು ಇವಾಗ.